ಅಯ್ಯೋ, 3 ಗಂಟೆ ಆಯ್ತು. ಅಯ್ಯಪ್ಪ, ನಾ ಎದ್ದು ಜಳಕ ಮಾಡಿ ಇವ್ರನ್ನ ಬಸ್ಲ್ಯಾ. ಹಂಗೆ ಮಾಡ್ತೀನಿ. ಕರಾಗ್ರೆ ವಸತೆ ಲಕ್ಷ್ಮಿ, ಕರ ಮಧ್ಯೆ ಸರಸ್ವತಿ, ಕರಮೂಲೆ ಥೋ ಗೋವಿಂದ, ಪ್ರಯಾಗ್ರೆ ಕರದರ್ಶನಂ. ರೀ ರೀ, ಈಗ ನಾನು ಎದ್ದು ಜಳಕ ಮಾಡ್ತೀನಿ. ನಾನು ಜಳಕ ಮಾಡಿ ನಿಮ್ಮ ನೆಬಸ್ಲೆ ರೀ. ಯಪ್ಪ, ಪಾಪ ಒಕ್ಕೊಂಡಾರ. ಪಾಪ, 3 ಗಂಟೆ ಕೊಳೆ ಜೋರು ನಿದ್ದೆ ಇರ್ತೈತಿ. ರಾತ್ರಿ ಅಂಗಡಿಯಿಂದ ಕೆಲಸ ಮುಗಿಸ್ ಬರೋದೇ 11:30 ಆಕೈತಿ ಪಾಪ. ರೀ ರೀ.
ಏನ್ ಪೂಜಾ?
ರೀ, 3 ಗಂಟೆ ಆತು, ನಾನು ಎದ್ದು ಜಳಕ ಮಾಡಿ ನಿಮ್ಮ ನೆಬಸ್ಲಿ.
ಹಾಂ, ಆತಂಗ ನೀ ಹೋಗಿ ಜಳಕ ಮಾಡ. ಜಳಕ ಮಾಡಿ ಬಸ್ ಎದ್ದೇಳ್ತೇನೆ. ನೀರು ಕಾಸಕ್ಕಿಡ.
ತಣ್ಣೀರು ಮಾಡ್ಬೇಕ್ರಿ, ಬಿಸಿನೀರಲ್ಲ. ತಣ್ಣೀರು ತಲೆಗೆ ಹಾಕೊಂಬರ್ಬೇಕು.
ಯವ್ವಾ, ಹೊಚ್ಚಲ್ ಹುಣಿವಿ, ಈ ತಂಡ್ಯಾಗ ತಣ್ಣೀರು. ಸರಿ, ನೆನಪಿದ್ದಿಲ್ಲ. ಆತು, ನೀ ಮಾಡ್ಬಾ.
ಸೋಪೆಲ್ಲ ಹಚ್ಕೊಂತ ಕುಂದ್ರಕ್ ಹೋಗ್ಬೇಡ್ರಿ. ಬರೇ ಒಂದು ಸ್ವಲ್ಪ ದಬಡ ಬಡ ಬಡ ನೀರು ಸುರ್ಕೊಂಬಂದ್ಬಿಡ್ರಿ. ಅಂದ್ರೆ ತಂಡ ಹತ್ತಲ್ಲ ಭಾಳ. ಈಗ ನೀವು ಸೋಪ್ ಹಚ್ಚಿ ಒಂದೊಂದೇ ಚರಿಗೆ ಹಾಕೊಂತ ನಿಂತ್ರೆ ಅದು ಥಂಡಿ ಅಂದ್ರೆ ತಂಡಕತಿ. ಬೇಕಾರ ರಾತ್ರಿ ಬಂದಮೇಲೆ ಒಂದು ಎರಡು ಚರಿಗೆ ಬೇಕಾದ್ರೆ ಬಿಸಿನೀರು ಮಾಡೋ ಅಂತ್ರಿ, ಇಲ್ಲಾಂದ್ರೆ ಬೇಡ, ಪದ್ಧತಿ ಮುರಿತೈತಿ. ಬೇಗ ರಾತ್ರಿ ನೋಡೋಣಂತ.
ಹ್ಞೂ ಸರಿ, ಓ ಮಾಡಿ ಬಸ್.
ಚಾಲು ಆತು. ಲೈಟ್ ಹಚ್ಕೊಂಡು ಪಕ ಪಕ ಅಂತೇಳಿ ನೀರು ಚೆಲ್ಲ ಸೌಂಡು ಅದು ಇದು ಚಾಲು ಆತು ಬಿಡು. ಒಟ್ಟು ನನ್ನ ಮಗಗೆ ನೆಮ್ಮದಿಯಿಂದ ಇರಾಕ ಬಿಡೋದಿಲ್ಲ ನೋಡಿ ಇವ್ರು. ಹಾಳಾತತ್ತಾಗ. ಅಲ್ಲ, ಅವು ಪಾಪ ಬರೋದೇ 11:30ಗೆ ಬಂದತ್ತದ. ಕೆಲಸ ಮುಗಿಸಿ ಈಗ ಮಕ್ಕೊಂಡತಿ. ಈಕಿ ಎದ್ದೆದ್ದಕ್ಕೆ ನೀರು ಜಳಕ ಅದನ್ನ ಮಾಡ್ಬರ್ರಿ ಇದನ್ನ ಮಾಡ್ಬರ್ರಿ ಅಂತ ತಲೆ ಹಿಡ್ಸಾಕತ್ತಾಗ. ಪಾಪ ನನ್ನ ಮಗಗೆ. ಇದನ್ನೊಳ್ಳೆ ತಂದು ನನ್ನ ಮಗಗೆ ಮದುವೆ ಮಾಡ್ಕೊಂಡೆ ನಾನು. ಥಂಡಿ. ರೀ, ಎದ್ದೇಳ್ರಿ, ಹೊತ್ತಾತು. ರೀ, ಎದ್ದೇಳ್ರಿ, ಹೊತ್ತಾತು. ಓ ಥಂಡಿ. ನಾ ಹೋಗಿ ಒಂಚೂರು ಪೂಜೆ ಮಾಡ್ತಿರ್ತೇನೆ, ಪಟ್ನ ಬರ್ರಿ. ದೇವ್ರ ಮುಂದೆ 108 ಸಲ ಇಲ್ಲಿ ಓಂ ನಮ ಶಿವ ಹೇಳಿ ಹಿಂಗೆ ಗಾಯತ್ರಿ ಮಂತ್ರ ಹೇಳಕ್ಕಲ್ಲಿ ಬನ್ನಿ ಗಿಡಕ್ಕೆ ಹೋಗ್ಬೇಕು. ಮೊದಲೇ ಇಲ್ಲಿಂದ ದೂರ, ನಾಯಿ ಒಂದು ಎಲ್ಲಿ ಬೆನ್ನತ್ತಾವ ಏನೋ. ಬರ್ರಿ.
ಹ್ಞೂ ಸರಿ.
ಅಪ್ಪ್ಯಾ.
ಏನು ಬೇ?
ಏನಿಲ್ಲಪ್ಪ, ನೀ ಮೊಕ್ಕೋ ತುಂಬ ಚೋ ಮೊಕ್ಕೋ, ತಂಡ ಐತಿ. ಎದ್ದೇನು ನಿಂದ್ರಾಕ್ ಹೋಗ್ಬೇಡ ಈಗ. ಅದಕ್ಕಂತ್ರ ಬುದ್ಧಿ ಇಲ್ಲ, ನೀನ್ ಯಾಕದ್ರ ಕುಟ್ ನಿಂತಿ? ಮಾಡ್ಕೊಳ್ಳಾಕ ಹೋಗ್ಬೇಕೆ.
ಏ, ಇರ್ಲಿ ಬಿಡ್ಬೇ. ನಿಮ್ಮ ಮಕ್ಕೋ ಮಕ್ಕೋ, ಹೊತ್ತಾಗೈತೆ ಮಕ್ಕೋ. ಯಾಕೆ ಎದ್ದಿ?
ಏನಾರ ಮಾಡ್ಕೊ, ಹೆಂಡತಿ ತಾಳಕ್ ಕುಣ್ಯಾಕತ್ತಿ. ಹುಷಾರಿ ಮನಿ ಕಡೆ. ಹ್ಞೂ ರೀ ತೇರ್. ತಣ್ಣ ಹಿಂದೆ ಹತ್ತಿ ಕುಂತ ಬಿಡ್ತಾನವ. ಯಾರ ಎಲ್ಲಾರ ಯಾಕೆ ಕುತ್ಕೋವಲ್ರಾಕತ್ತಾಗ. ಓ ಅತ್ತಿಯರ, ಒಂಚೂರು ತಕ್ ಸರ್ದ್ ಕುಂತ್ ಬಿಡ್ರಿ.
ಶಾಂತ, ನೀನು ಅವ್ವ ಒಪ್ಪರಿ ಕುಂತ್ ಬಿಡ್ರಿ ಒಂದ ಬತ್ತಲೆ. ಮಲ್ಯಾ, ಇನ್ನೂ ಲೇಟ್ ಅನ್ಲೇ, ದೌಡ್ ಬರ್ರಿಲೇ. ಸಜ್ಜಾಗ ಎಷ್ಟೊತ್ತು ಸಜ್ಜಾಕಿರ್ಲೇಪ.
ಗಿರ್ಜಿ, ಗಾಡಿಗೆ ಪೂಜೆ ಮಾಡ. ಅಯ್ಯೋ ಹೌದ್ ನೋಡ್ರಿ ಅತ್ತಿಯರ, ಲಕ್ಷಣ ಆಗಿಲ್ಲ. ಪೂಜೆ ಮಾಡೇನೆ ಗಿರ್ಜಿ. ಅಲ್ಲೇ ನಿಂತಾರ ನೋಡ್, ಬಾಯಿ ಬಿಟ್ಟು ಹೇಳೋದ್ ಬಿಟ್ಟು ಸುಮ್ಮನೆ ನಿಂತಾರ.
ಅಯ್ಯೋ, ಲಕ್ಷ್ಯ ಆಗ್ಲಿಲ್ಲ. ಗಿರ್ಜಕ್ಕರ ಪೂಜೆ ಮಾಡ್ಯಾಳ್ರಿ ನಮ್ ಗಿಡ್ಮುಳಿ. ಎಲ್ಲ ಚಂದಾಗಿ ಚೊಕ್ಕ ಪೂಜೆ ಮಾಡಿ ಗಾಡಿ ಹತ್ತಿಲ್ಲ ರೀ. ನಾ ನೋಡ್ರಿ, ನಾಲ್ಕು ಗಾಲಿಗೆ ನಿಂಬೆ ಹಣ್ಣು ಇಟ್ಟಾಳ.
ಮಾಡಿರಿ? ಆತ್ ಬಿಡಿ shantakka, ಇದೊಂದ್ ಚಲೋ ಆತ್ವ ಯವ್ವ. ನಾ ಮಾಡೋದಾಗಿತ್ತು ನೋಡಿ, ಈಗ ನನಗೂ ಲಕ್ಷ್ಯ ಆಗಿಲ್ಲ, ಚಲೋ ಆತ. ಹ್ಮ್, ಮತ್ತ ಗಾಡ್ಯಾಗ ಎಲ್ಲಾರು ದೂರ ಬರ ಹೊಂಟ್ರ ಗಾಡಿ ಪೂಜೆ ಮಾಡ್ಲಾರ್ದ ನಿಂಬೆ ಹಣ್ಣು ಇಡ್ಲಾರ್ದ ಮುಂದೆ ಹೋಗ್ಬಾರ್ದು, ದೇವ್ರ ಕಾಯ್ತಾನ. ಅತ್ತಿಯಾರ, ಪೂಜೆ ಆಗಿತ್ತು ತಗೋರಿ. ಪೂಜೆ ಮಾಡುವಾಗ ಎಟತ್ ಮಾಡ್ತಿ? ಪೂಜೆ ಆಗೈತ್ರಿ ಅತ್ತಿಯಾರ.
ಯಾರು ಮಾಡಿದ್ರು? ಶಾಂತಕ್ ಮಾಡ್ಯಾಳಂತ, ಪೂಜೆ ಮಾಡ್ಯಾಳಂತ. ಶಾಂತ ಮಾಡ್ಯಾಳಂತ. ಆತ ಆತು, ಒಟ್ ಮಾಡ್ಯಾರಿಲ್ಲ, ಆತ್ ಬಿಡು. ಆದ್ರೂ ಹೇಳಿಂದ ತಿಳ್ಕೊರಿ ನೀವು, ಆ ಹೆಣ್ಮಗಳಿಗಿದ್ದ ಬುದ್ಧಿ ನಿಮಗಿಲ್ಲ ನಿಮಗ.
ಗಾದಿ ಮಾತ ಐತಲ್ರಿ, ಗಿಡ್ಡನ್ ಮೂಳಿಗ್ ಬುದ್ಧಿ ಜಾಸ್ತಿ ಅಂತ, ಉದ್ದನ್ ಮೂಳಿಗ್ ಬುದ್ಧಿ ಇಲ್ಲ ಅಂತ.
ಆಗ್ಲೇ ಗಾಡ್ಯಾಗ ಹತ್ತಿ ಕುಂತೇನ್ shantakka? <laughs> ನಾನು ಬಂತಡಿವ.
ಗಿರ್ಜಿ ತಗೋ, ಇಡಿ ಕೈ ಚೀಲ ಒಳಗಿಟ್ಟು ಅಲ್ಲಿಡ.
ನೋಡ್ವಾ, ನಮ್ಗ ಹಿಂದ್ ಕುಂತು ಅನ್ಬೋಗಿಲ್ಲ. ನಾನು ಮತ್ತೆ ಈಕಿ ಮಾನ್ಸ, ನನ್ನ ಮೊಮ್ಮಕ್ಕಳು, ನನ್ನ ಮಗಳು ಎಲ್ಲಾರು ನಾವಿಲ್ಲೇ ಮುಂದೆ ಕುಂದ್ರೋರು. ನಮ್ಮ ಬಸ್ಸೋದು ಏನ ನಡ್ಕಿಂದ ಸೀಟ್ನ್ಯಾಗ ಆ ಓಸು ಬೇಕಾರೆ ಹಿಂದ್ ಕುಂದ್ರನ್. ಹ್ಞೂ ರೇಣುಕ, ನೀವು ಮತ್ತೆ ಇವರು ಬಸ್ಸು ಆಮೇಲೆ ಮಾನ್ಸ ನೀವು ನಡ್ಕಿನ ಸೀಟ್ನ್ಯಾಗ ಕುಂದ್ರಿ, ಹುಡುಗರು ಕರ್ಕೊಂಡು ಆರಾಮ. ನಾನು shantakka ಅಮ್ಮ ಅದು ಎಲ್ಲ ಹಿಂದ್ ಕುಂದಿರ್ತೇವಿ, ನಮ್ಮ ಅತ್ತಿಯರು ನಾವು ಹಿಂದೆ ಕುಂದಿರ್ತೇವ್ರಿ. ಇನ್ನು ಮುಂದಿನ ಸೀಟ್ನ್ಯಾಗ ಇಲ್ಲೇ ಡ್ರೈವರ್ ಬಾಜುಕ ಇವ್ರು ಗೌಡ್ರು ಮತ್ತು ಸೋಮಣ್ಣ ಕುಂದ್ರಲಿ, ಅಲ್ಲಿ ನಾವೆಲ್ಲ ಹಿಂದೆ ಹೋಗ್ತೇವ್ರಿ.
ಏ ಅಷ್ಟ್ರಿಗೂ ಎಲ್ಲಕತ್ರಿ? ಹಾ, ಅಲ್ಲಿ ಹಿಂದ ಹಿಂದ ಭಾಳ ಅಂದ್ರೆ ಒಂದು 5 ಮಂದಿ ಕುಂದಿರ್ಬೋದು ಅಷ್ಟ. ಐದಂದ್ರೆ ಈಗ ಅಲ್ಲಿ ನಮ್ ಗಿಡ್ಮೂಳಿನ ಇಬ್ರು ಕುಂದ್ರೋಷ್ಟು ಜಾಗದಾಗ ಆಕಿನ ಕುಂತಾಳ, ಇನ್ನು ನಮ್ಮ ಒಬ್ಬ ಕುಂತಾಳ, ಇನ್ನೊಂದ್ 3 ಮಂದಿ ಇಬ್ರು ಕುಂದ್ರೋಷ್ಟು ಈ ಕಡೆ ಮಗ್ಳು ಶೀಟ್ ಅಂದ್ರೆ ನೀವು ಮತ್ತ ಯಾರ ಅಮ್ಮಾರ್ ಕುಂದಿರ್ಬೋದೇನಪ್ಪ, ಇಲ್ಲ ನೀನು ಮತ್ ನೀವು ಮತ್ತೆ ಮಲ್ಲೇಶಿ ಕುಂದಿರ್ಬೋದು. ಅಮ್ಮಾರು ರೇಣುಕಾರ ಬಸ್ಸು ಆ ಮಾನ್ಸ 4 ಮಂದಿ ನಡ್ಕಿನ ಶೀಟ್ನಾಗ ಕುಂತ್ ಬಿಡ್ಲಿ ಬಿಡ್ರಿ ಅವ್ರು, ಹೌದಿಲ್ರಿ?
ನಮ್ ಬಾಜುಕ್ ಬೇಡ, ಈ ಮುದುಕಿ ನಮ್ ಬಾಜುಕ್ ಕುಂತ ತಲಿ ತಿಂದ್ ಮೊಸರು ಗಡಿಗೆ ಮಾಡ್ತತ.
ಅಯ್ಯೋ ರೇಣವರ, ನೀವ್ ಯಾಕೆ ಅವ್ರ ಮಾತಿ ಕಿವಿ ಕೊಡ್ತೀರಿ? ಸುಮ್ಮನೆ ಗಾಡಿಗೆ ಹಾಕೊಂಡ್ ಮಕ್ಕೊಂಡ್ಬಿಡ್ರಿ ನೀವು, ಕಿಟಕಿಗೆ ಹಾಕೊಂಡು.
ಯೋ ಮಕ್ಕೊಂಡ್ರೆ ಏನ್ ಬಿಡ್ತಾಳಂತ ಮಾಡಿರನ, ತಲೆ ಹಿಡಿಸ್ ಕೈ ಬಿಡ್ತಾಳ್ರಿ.
ಏನಾಗಂಗಿಲ್ಲ ತಗೋರಿಪ್ಪ, ಹತ್ರಿ ಹತ್ರಿ.
ಏ ನಾ ಮುಂದ್ ಕುಂದ್ರಕಿ ಯಾವಕ್ಕೆ ಬಿಡಾಡಿ ಏನ ಅನ್ನಕತ್ತಿಯಲ್ಲ ರೇಣಿ, ನಾ ಮುಂದ್ ಕುಂದ್ರಕಿ. ಚಾಲು ಆತ್, ಇಲ್ಲೇ ಚಾಲು ಆತಿನ. ಊರು ಮುಟ್ಟು ಮಟ ಏನೈತೆ ಏನ ಹಣೆ ಬಾರ, ಹಣೆ ಬಾರ ಗಣೇ ಚೌತಿ. ಅಯ್ಯಯ್ಯ ಅದ್ಯಾಕ ಬಾರಕತ್ತಗೋ. ಏಪ್ಪ ಡ್ರೈವರು ಹತ್ ಹತ್ತ. ಹಾ ನಾವು ಹತ್ತೇವ್ ಹತ್ತ. ಬರ್ರಿ ಬರ್ರಿ ಹತ್ ಬರ್ರಿ, ಎಲ್ಲಾರು ಬಡ ಬಡ ಹತ್ತ ಬರ್ರಿ. ಬಾರಪ್ಪ, ಈಗ ನೆನಪಾತನ ಮನಿ ನಿನಗ?
ಹಂಗ್ಯಾಕ್ ಬೇ, ಮನಿಗ್ ಬರ್ಲಾರ್ದ ಎಲ್ಲಿ ಹೋಗ್ಲ? ಮತ್ ಮನಿಗೆ ಬರ್ಬೇಕಲ್ಲ.
ಮನಿಗೆ ಬರ್ಬೇಕು. ಆದ್ರ ಹೋದವ ಅತ್ತಾಗ ಹೋಗಿ ಒಂದ್ ಫೋನಾರ ನೆಟ್ ಹಚ್ಚಿಯ ನೀನ?
ಹಚ್ಚಿದ್ನಲ್ ಬೇ, ಊಟಾಗಿದ್ದಾಗ ಹಚ್ಚೇನಿ, ಹಚ್ಚೇನಿ, ಮಾತಾಡಿಲ್ಲ ಅನ್ನಂಗಿಲ್ಲ, ಮಾತಾಡೇನಿ. ಆಮ್ಯಾಗ ಒಂದ್ 2 ಸಲ ಫೋನ್ ಹಚ್ದಾಗ ನೀನ ಫೋನ್ ಎಬ್ಸಿಲ್ಲ. ಮತ್ತೆ ಅಲ್ಲ, ನಾವು ಹೋಗಿದ್ದ ಹನಿಮೂನ್ಗೆ ಮತ್ತೆ ವಾಪಸ್ ನಾವಿರೋ ಕಡೆ ಎಲ್ಲ ನೆಟ್ವರ್ಕ್ ಇರ್ಬೇಕಲ್ ಬೇ, ಹಂಗಾಗಿನೂ ಮಿಸ್ ಆಗಿರ್ತತಿ.
ಕಾರಣ ಕೊಡಕ್ ಹೇಳ ಕೊಡ್ತಿ. ಏನೋ ಅಷ್ಟಕೊಂಡ ಬ್ಯಾಗ್ ಹೋಗು ಹೊತ್ನ್ಯಾಗ ಅಷ್ಟು ಒಯ್ದಿಲ್ಲ.
ಅದ ಅಲ್ಲಿಂದ ಬರ್ತಾ ಶಾಪಿಂಗ್ ಮಾಡ್ಕೊಂಬಂದಿದ್ದೆ.
ಶಾಪಿಂಗ? ಏನೇನ್ ತಂದಿರಿ?
ಅದ ನಿಂಗ ಸೀರೆ, ಆಮೇಲೆ ಅಪ್ಪಗ ಅರಿಬಿ, ಈಕಿಗೂ ಒಂದ್ ಡ್ರೆಸ್ ತೊಗೊಂಬಂದಿನಿ ಚೈತ್ರಾಗ. ಆಮೇಲೆ ಜೊತೆಗೆ ಇವರು ನಮ್ಮ ಅತ್ತಿ ಮಾವಗೂ ಸೀರೆ ಅರಿಬಿ ತೊಗೊಂಬಂದೇನಿ.
ಅವ್ರಿಗೆ ತರಕ್ ಯಾರು ಹೇಳಿದ್ರು ನಿಮಗ?
ಹೋಗ್ಲಿ ಬಿಡವ, ಮನಿಗೆ ಬರಬೇಡ ಅಂತ ಹೇಳಿವಿ. ಅಟ್ಲೀಸ್ಟ್ ಒಂದೇನೋ ದೂರ ದೂರಿಗೆ ಹೋಗ್ಯಾವಲ್ಲ, ತಗೊಂಡು ಹೋದ್ರೆ ಏನಾತ ಅಂತ.
ನಿಜ ಹೇಳ, ನೀವಾಗೆ ತಗೊಂಬಂದಿರೇನ್ ಅವ್ರ ಫೋನ್ ಹಚ್ಚಿ ಇಂಥದ್ ಬೇಕ್ ಅಂತದ್ ಬೇಕಂತ ಹೇಳಿದ್ರ?
ಇಲ್ಲ ಇಲ್ಲ, ಅವ್ರೇನ್ ಫೋನ್ ಮಾಡಿಲ್ಲ.
ಬಾ ಹಂಗಾರ ನನ್ನ ತಲೆ ಮ್ಯಾಗ ಅಣಿ ಇಡು ನೋಡುನ. ಅತ್ತಿಯರ ಅಂದ್ರೆ ನಮ್ಮವ್ವ ಫೋನ್ ಮಾಡಿದ್ಲ ರೀ, ಅಲ್ಲಿ ಚಲೋ ಸೀರೆ ಸಿಕ್ಕ್ರ ಒಂದ್ ತಗೊಂಬ ಅಂದಿದ್ಲ.
ನಿಮ್ಮವ್ವ ಆಕಿನ್ ಏನ್ ಅನ್ಕೊಂಡಾಳಕಿ? ಅತ್ತಿ ಗತಿ ಇಲ್ಲಲ್ಲ ಅತ್ತಿ ಅವಕ್ಕ, ಅದಕ್ಕೆ ಇಲ್ಲಿಂದನೇ ಒಯ್ದು ಕೊಡ್ಬೇಕಂತ.
ಚೈತ್ರ, ಯಾಕ ಬಾಯಿಗೆ ಬಂದಂಗ ಮಾತಾಡಕೋಬೇಡ, ಅವ್ರು ನಮ್ಮ ಅತ್ತಿ ಮಾವ.
ಹಾ, ಸಾಕ್ ಕಂಡಿನ್ ಸುಮ್ನಿರು, ಸಾಕ್ ಸುಮ್ನಿರ್ಲ. ಅತ್ತಿ ಮಾವ ಅಂತ ಸವಾಸನೆ ಬೇಡ ಅಂತ ಅಷ್ಟು ಬಾಯ್ ಬಿಟ್ಟು ಹೇಳೇವಿ, ಫೋನ್ ಹಚ್ಚಿ ಕೇಳಕ್ ನಾಚಿಗೆ ಬರೋದಿಲ್ಲ ಅವ್ರಿಗೆ? ಆ ಅವ್ರು ಕೇಳಿದ್ರ ಅಂದ್ಬಿಟ್ಲಿ ಈಗ ಹೆಂಗ್ ತಂದ ನೋಡಿಕಿ.
ಹೋಗ್ಲಿ ಬಿಡ, ನೋಡಕ್ ಹೋಗಿರಲ್ಲ ಅವಾಗ ಒಯ್ದು ಕೊಟ್ಟು ಬರ್ರಿ, ಮುಗೀತು. ಅವ್ರಿಗೆ ಹೇಳ್ಬಿಡು, ಇನ್ನೇನ್ ಫೋನ್ ಹಚ್ಚಿ ಅದು ಇದು ಬೇಕು, ಅದು ಹಂಗ ಹಿಂಗ ಇಂಥವೆಲ್ಲ ಕೇಳೋ ಇಟ್ಕೊಳ್ಳಬೇಡ ಅಂತ ಕುಲ ಹೇಳ್ಬಿಡುವ.
ಏನ್ ಅವಶ್ಯಕತೆ ಇಲ್ಲ, ಅದೇನ್ ಸೀರೆ ತಂದಿ ತೊಗೊಂಬಾ ಇಲ್ಲಿ, ಯಾರಿಗೋ ಒಬ್ರಿಗೆ ಕೊಡೋದೈತಿ ಕೊಡ್ತೇನೆ.
ಅವ ಅವ್ರಿಗಂತ ತಂದಿದ್ ಸೀರೆ ಅದ.
ಈಗೇನಪ್ಪ ನಿಮ್ಮ ಅತ್ತಿಗೆ ತಂದಿ ಸೀರೆ ನಿಮ್ಮ ಅತ್ತಿಗೆ ಕೊಡ್ಬೇಕನ? ಆಯ್ತು, ನನಗೆ ತಂದಿದ್ದನ್ನು ಅಲ್ಲೇ ಕೊಟ್ಬಿಡು. ಆಯ್ತತ್ತಿ, ಇಲ್ಲೇ ಕೊಡ್ತೇನೆ ಬಿಡ್ರಿ, ಅದ್ರಾಗ ಏನೈತಿ. ರೀ ಬ್ಯಾ ಬಿಡ್ರಿ. ಬೇಕಾಗಿಲ್ಲ ಅಷ್ಟು ಕಾಂಜಿ ಪಿಂಜಿ ಸೀರೆ ಅವ್ರಿಗೆ ತಂದಿದ್ದನ್ನ ನಾನು ಇಟ್ಕೊಂಡೆ ಅಂತೇಳಿ ಅದೊಂದು ಕೆಟ್ಟ ಹೆಸ್ರು ಯಾಕ? ನಾಳೆ ಹೊಕ್ಕಿಯಲ್ಲವ ಪುಣ್ಯ ಅತ್ತಿಗಿತಿ ನೋಡಕ, ಏನ ಕೊಟ್ಟು ಬಾ ಸೀರಿನ, ಯಾರು ಬೇಡ ಅಂದ್ರು ಏನ ಒಂದು ಹೇಳಿದೆ. ಹಾ ಚಲೋ ಇದಿರ ಹೇಳು, ಒಟ್ಟ ರೊಕ್ಕ ಈ ಕೈ ಈಡೆ ಇಟ್ಕೊಂಡು ಇಲ್ಲ ಆ ತಾಯಿ ಮನೆ ಕೊಟ್ಟು ಬರಾಕ. ಇಲ್ಲ ಅತ್ತಿ, ರೊಕ್ಕ ಏನು ತಗೊಂಡಿಲ್ರಿ. ಅಲ್ಲ, ನೀವು ಹೋಗುವಾಗ ಚೆನ್ನಾಗೇ ಇದ್ರಿ, ಈಗ ಯಾಕೆ ಇದ್ಕಿದ್ದಂಗೆ ಹಿಂಗೆ ಮಾತಾಡತ್ತೀರಿ? ನನ್ಗೆ ಏನ್ ಮಾಡ್ಬೇಕು, ಹೊಟ್ಟೆ ಸಂಕಟ ಬಿದ್ದೈತಲ್ಲ ಅದಕ್ಕೆ. ನನ್ನ ಮಗಗೆ ಎಂಥ ಚಲೋ ಕನ್ಯೆ ಸಿಗ್ತಿದ್ವು, ಎಲ್ಲ ಹಾರ್ಗೆಡಿಸಿಟ್ಟಲ್ಲ.
ಯಪ್ಪ, ಅವಾಗ ಏನಾತ ಇದ್ಕಿದ್ದಂಗ ಹಿಂಗ್ಯಾಕ್ ಮಾತಾಡಕತ್ತಾಳ? ಏನಪ್ಪ, ದೇವ್ ಬಡ್ದಿರ್ಬೇಕು.
ದೆವ್ವ ಬಡ್ದಿಲ್ಲ, ಇನ್ ಮ್ಯಾಗ ಬಡಿತೈತಿ. ನನ್ನ ಆಸ್ತಿ ಎಲ್ಲ ನನ್ನ ನಮ್ಮ ಅಣ್ಣನ ಮಗಳಿಗೆ ಬರಿತೀನಿ.
ಯವ್ವ, ಏನಾತ್ ನಿನಗ? ಬರದ್ರ ಬರ್ಕೋ, ಆದ್ರೆ ಯಾಕೆ ಬಾಯ್ ಮಾಡಕತ್ತಿ ಬಂದ್ ಗುಟ್ಲೆ?
ಮತ್ತೇನ್ ಮಾಡ್ಬೇಕು, ನೀವು ಇಬ್ರು ಹೋದ್ಮೇಲೆ ನಮ್ಮ ಅಣ್ಣನ ಮಗಳು ಎಷ್ಟು ಹತ್ಲ ಗೊತ್ತದ ಪಾಪ, ಅದ್ರ ಕಣ್ಣೀರ್ ನೋಡಕ್ ಆಗ್ಲಿಲ್ಲ ನನಗ. ಅಯ್ಯೋ ಪಾಪ ಅತ್ತಿಯರ, ಪಾಪ ಅವರಿಗೆ ಇಲ್ಲಿದ್ದು ನಮ್ಮಿಬ್ರನ್ನ ಹಿಂಗ್ ನೋಡಕ್ ಬೇಜಾರಾಗ್ಬೋದು, ಅವ್ರನ್ನ ಅವ್ರ ಮನೆಗೆ ಕಳಿಸ್ಬಿಡ್ರಿ. ನೀ ಮಾತಾಡ ನಡಕ, ನೀನ ಹೋಗಿ ನಿಮ್ಮ ಅಪ್ಪನ ಮನೆಗೆ. ಆಕೆ ಯಾಕೆ ಹೋಗ್ಬೇಕ? ಆಕಿ ನಮ್ಮ ಅಣ್ಣನ ಮಗಳ, ಏನ ಸಾಲದಕ್ಕೆ ಅವ್ರ ತಂಗಿ ಮಗಳ, ಆಕಿಗೆ ಈ ಮನಿ ಒಳಗ ಇರೋ ಅಧಿಕಾರ ಐತಿ, ಆಕಿ ಇರ್ತಾಳ, ಬೇಕಾದ್ರೆ ನೀನ ನಡಿ ಕಿತ್ಕೊಂಡೆ. ಸರಿಯಾಗಿ ಅಂದೆತ್ತಿ.
ಯವ್ವ, ಇವತ್ತೇನ ಆಗಿದ್ದ ಸೈ ನಿನಗ. ನಡಿ ಸ್ವಪ್ನ, ಒಳಗ್ ನಡಿ ಬಾ, ರೆಡಿಯಾಗಿ ನಿಮ್ಮಪ್ಪ ನಿಮ್ಮ ಮನೆಗೆ ಹೋಗ್ಬ್ರು ಪಾಪ.
ಇವತ್ತ ಹೋಗಿ ಬರ್ರಿ, ಇನ್ನೊಂದ್ಸಲ ಈಗಂತ್ರು ಸನೇದ್ರಾಗಲ್ಲ, ಇನ್ನೊಂದ್ಸಲ ತಾಯಿ ಮನೆಗೆ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ ಅಷ್ಟೇ. ಯಾಕ್ರಿ ಅತ್ತಿಯರ? ನೋಡು, ನಿನ್ನಂತಕ್ಕಿಂತಂದು ಇಲ್ಲಿ ಸೊಸಿ ಮಾಡ್ಕೊಂಡಿದ್ದೆ ಹೆಚ್ಚ, ಇನ್ನೇನು ಅವ್ರ ಒಡನಾಟ ಇಟ್ಕೋತಿ. ಇಲ್ಲೋಡ, ಫೋನ್ಯಾಗ ಅಷ್ಟೇ ಮಾತಾಡ, ಹೊಳ್ಳೆ ತವ್ರ ಮನೆಗೆ ಹೋಗಿ ಬರೋ ಕೆಲಸ ಏನೂ ಇಲ್ಲ. ಹೋಗೋದು, ರೊಕ್ಕ ಕೊಡೋದು, ಸೀರೆ ಒಯ್ದು ಕೊಡೋದು, ನಮ್ಮ ಮನಿದೆಲ್ಲ ಸಂಪತ್ತು ತೊಗೊಂಡೋಗಿ ಅವ್ರಿಗೆ ಕೊಡೋದು, ಚಲೋ ಸೇರ್ಸ್ಯಾರ ಬಿಡು ನೀನು ನಮ್ಮ ಮನೆಗೆ. ಅರ್ಧ ರೊಕ್ಕದ ಸಲಾಗೆ ನಿಮ್ಮಪ್ಪ ನಿಮ್ಮವ್ವ ನೀನು ಎಲ್ಲ ಗಂಟೆ ಬಿದ್ದಿರಿ ನಮ್ಗೆ, ನಮಗೆಲ್ಲ ಗೊತ್ತೈತಿ. ಹಾ, ಇಲ್ಲಿದೆಲ್ಲ ಒಯ್ದು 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 ಅವ್ರಿಗೆ ತುಂಬ ಕಂತಿಯನ, ಅದಕ್ಕೆ ಅವು ದುಡಿಯಂಗಿಲ್ಲ, ದುಃಖ ಬಿಡಂಗಿಲ್ಲ. ಆಯ್ತು ಬಿಡ್ರಿ ಅತ್ತಿಯರ, ನಾ ಸೀರೆ ತೊಗೊಂಡೋಗಿ ಕೊಡಲ್ಲ, ಅದಕ್ಕೆ ನೀವು ಇಷ್ಟೆಲ್ಲ ಮಾತಾಡಬೇಡ್ರಿ. ತಡಕಿಲ್ಲ, ನೋವಾಗುದು.
ಯಪ್ಪ, ಅವ್ ಯಾಕೆ ಹಿಂಗ್ ಮಾಡತ್ತಾಳ? ಏ ಸುಮ್ನಿರ ಮರ, ಯಾತಗ ಏನ್ ಜಗಳ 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 ಮಾಡ್ತಿರತ್ತಾಗ? ಸುಮ್ನಿರ, ಈಗ ಬಂದಾವ ಹಚ್ಬಿಟ್ಟಿಯಲ್ಲ ಒಂದ್ ಅಳತಿ. ಏ ನೀವ್ ಒಳನಾಡ್ರಿ, ಕೆಲ್ಸ ಏನಾರ ಇದ್ರ ನೋಡ್ಕೋಗ್ರಿ, ಒಳಗೋಗ್ರಿ. ಇಲ್ಲ ನಿಮ್ಮ ಮೌನ ಒಪ್ಪನ ಮನೆಗೆ ಹೋಗ್ರೋಗ್ರಿ.